ಏಳನೇ ತರಗತಿ ಮಕ್ಕಳಿಗೆ ಇವತ್ತು ಬೀಜಗಣಿತಕ್ಕೆ ಸಂಬಂಧಪಟ್ಟಂತೆ ಸಜಾತಿ ಮತ್ತು ವಿಜಾತಿ ಬೀಜ ಪದಗಳನ್ನು ಗುರುತಿಸ್ತಕ್ಕಂಥ ಆಟ. ಇಲ್ಲಿ ನಾವು ಆರು ಮಂದಿನ ವಿದ್ಯಾರ್ಥಿಗಳನ್ನು ಕುಡ್ಸೋ ಆರು ಮಂದಿ ಕೈಯಾಗ ಎಂಟೆಂಟು ಎಂಟೆಂಟು ಮಿಂಚು ಪಟ್ಟಿ ಬೀಜ ಪದಗಳನ್ನು ಬರೆದಿರ್ತಕ್ಕಂಥ ಮಿಂಚು ಪಟ್ಟಿಗಳನ್ನ ಕೊಟ್ಟಿದ್ದೇವೆ ನಾವು. ಆ ಮಿಂಚು ಪಟ್ಟಿಗಳನ್ನು ಏನ್ ಮಾಡ್ಬೇಕಂದ್ರ ತಮಗೆ ಬೇಡವಾಗಿರ್ತಕ್ಕಂಥ ಒಂದು ಮಿಂಚು ಪಟ್ಟಿಯನ್ನ ನಿಮ್ಮ ಬಲಗಡೆ ಇರ್ತಕ್ಕಂಥ ವಿದ್ಯಾರ್ಥಿಗೆ ಪಾಸ್ ಮಾಡೋದು ನೀವು. ಆ ಪಾಸ್ ಮಾಡಿರ್ತಕ್ಕಂಥ ಮಿಂಚು ಪಟ್ಟಿಯಲ್ಲಿರ್ತಕ್ಕಂಥ ಬೀಜ ಪದ ನಿಮಗೆ ಕೊಟ್ಟಿರ್ತಕ್ಕಂಥ ಬೀಜ ಪದದಲ್ಲಿ ಯಾವ್ದಾದ್ರು ಇತ್ತಂದ್ರ ಅದನ್ನ ಜಾಯಿಂಟ್ ಮಾಡೋದು, ಇಸ್ಪೇಟ್ ಆಟದ ತರ ಜಾಯಿಂಟ್ ಮಾಡೋದು. ನಿಮಗೆ ಬೇಡಾದ ಕಾರ್ಡನ್ನು ಮತ್ತೆ ಏನ್ ಮಾಡಿದ್ರಿ, ನಿಮ್ಮ ಬಲಗಡೆ ಇರ್ತಕ್ಕಂಥ ವಿದ್ಯಾರ್ಥಿಗೆ ಪಾಸ್ ಮಾಡೋದು. ಈಗ ಎಲ್ಲರೂ ಏನ್ ಮಾಡ್ಬೇಕಂದ್ರ ಮೊದ್ಲೇದ್ದು ಎಲ್ಲರೂ ಕಾರ್ಡನ್ನು ಪಾಸ್ ಮಾಡ್ಬೇಕು. ಎಲ್ಲರೂ ಕಾರ್ಡ್ ಈ ನೀ ನೀಲಿ ಬಲಗಡೆ ನಿನ್ ನಿನ್ ಹಿಂಗ್ ಬಲಗಡೆ ಪಾಸ್ ಆಗ್ಬೇಕು. ಕಾರ್ಡ್ ಕೊಟ್ಟ ತಕ್ಷಣ ನಿಮ್ಮ ಕಾರ್ಡ್ನೊಳಗೆ ಅದು ಹೊಂತತಿಲ್ಲ ನೋಡ್ಬೇಕು, ಸರಿನಾ? ಓಕೆ, ಸ್ಟಾರ್ಟ್ ಮಾಡ್ರೆ ಒಮ್ಮೆ ಜೋರಾಗಿ ಎಲ್ಲರೂ ಚಪ್ಪಾಳೆ ಹೊಡಿ ಅವ್ರಿಗೆ. ಕಾರ್ಡ್ ಪಾಸ್ ಮಾಡೋಣ್ರಿ ಈಗ. ಕಾರ್ಡ್ ಪಾಸ್ ಮಾಡಿ. ಹಾ, ಓಕೆ, ಕಾರ್ಡ್ ತಗೋತೀವಿ, ಕಾರ್ಡ್ ತಗೋ. ಹಾ, ನಿಮ್ಮ ಕಡೆ ಹೊಂತತಿಲ್ಲ ನೋಡ್ರಿ, ನಿಮ್ಮ ಕಡೆ ಹೊಂತತಿಲ್ಲ ನೋಡ್ರಿ. ಹಾಂ, ಹೊಂತಿತ್ತ ಒಂದು ನೀವು ಬೇರೆ ಕಾರ್ಡ್ ತಗೋರಿ, ಬೇರೆ ಕಡೆ ಕೊಡ್ರಿ. ಹಾಂ, ನಿಮ್ಮ ಕಡೆ ಅದು ಹೊಂತತಿಲ್ಲ ನೋಡ್ರಿ ಕಾರ್ಡ್ ಅದು, ನಿಮ್ಮ ಕಡೆ ಅದು ಕಾರ್ಡ್ ಹೊಂತತಿಲ್ಲ ನೋಡ್ರಿ. ಹೊಂದ್ಲಿಕ್ಕಂದ್ರೆ ಪಾಸ್ ಮಾಡಿ. ಹಾಂ, ಆ ಕಾರ್ಡ್ ಎಲ್ಲಿ ಹೊಂತತೆ ನೋಡ್ರಿ ನಿಮ್ಗೆ, ಇಲ್ಲ ಪಾಸ್ ಮಾಡಿ. ನೆಕ್ಸ್ಟ್ ನಿಮ್ಮ ಕಡೆ ಎಲ್ಲಿ ಹೊಂತತೆ ನೋಡ್ರಿ, ಅದು ಹೊಂತಿಲ್ಲ ಅಂದ್ರೆ ಪಾಸ್ ಮಾಡ್ರಿ. ಯಾವ್ದ್ರ ನಿಮ್ಗೆ ಬೇಕಾದ ಒಂದು ಕಾರ್ಡ್ ಪಾಸ್ ಮಾಡ್ರಿ. ಓಕೆ ಓಕೆ, ನಿಮ್ಮ ಜೋಡಿ ಅದು ಕಾ ಬೀಜ ಪದಗಳನ್ನ ಇಡ್ರಿ. ಸಜಾತಿ ಬೀಜ ಪದಗಳು ಯಾರು ಜೋಡಿ ಆಗಿದ್ದು ಅಂದ್ರೆ ಇಡ್ರಿ ನೀವು, ಹಿಂಗೆ ತೆಗೆದೇ ಇಡ್ರಿ, ತೆಗೆದು ಜೋಡಿ ಜೋಡಿ ಮಾಡಿ ಇಡ್ರಿ. ಓಕೆ, ಒಂದು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಎಂಟು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಒಂದು ಜೋಡಿ ಆಗತ್ತೆ, ಹತ್ತೊಂಬತ್ತು ಎ ಎ ಗುಡ್, ಹನ್ನೆರಡು ಪಿ ಸ್ಕ್ವೇರ್ ಪಿ ಸ್ಕ್ವೇರ್, ಹದಿನಾರು ವೈ ಎಕ್ಸ್ ವೈ ಎಕ್ಸ್, ಹತ್ತು ಎಲ್ ಎಮ್ ಎನ್. ಹಾಂ ನೋಡ್ರಿ, ಮತ್ತೆ ಎಲ್ರಿ ಜೋಡಿ ಹಾಕೋ ನಮ್ಮ ಮುಂದೆ ಆಗ್ಲಾರ ಕೊಡ್ರಿ, ಹಾಕಿತ್ತಂದ್ರೆ ಜೋಡಿ ಇಡ್ರಿ.
ಆಕೈತ್ರಿ.
ಓಕೆ, ಜಡ್ ಕ್ಯೂಬ ಮೂರು ಜಡ್ ಕ್ಯೂಬ್. ಹಾಂ, ನೆಕ್ಸ್ಟ್ ಪಾಸ್ ಮಾಡಿ. ಹ್ಞೂ, ನಿಮ್ಮ ಕಡೆ ಹಾಕತ್ತೆ ನೋಡ್ರಿ, ಯಾವ್ದ್ರದ್ದು ಹೊಂದಂತ ಇತ್ತಂದ್ರ, ಇಲ್ಲಂದ್ರೆ ಪಾಸ್ ಮಾಡಿ. ಹಂಗೆ ಮುಂದೆ ಪಾಸ್ ಮಾಡಿ. ಮೂರು ಆದ್ರೆ ಇಲ್ಲ. ಓಕೆ, ನಿನ್ನ ಮೂರು ಕಾರ್ಡ್ ಆಗಿದ್ದಾವ, ಒಟ್ಟು ಜೋಡಿಸ್ಬಿಟ್ಟ ನಾವು. ಓಕೆ, ಬೇಗ ಬೇಗ ಇಡ್ತೆಗಿ ನೀನು ನಿನ್ನ ಸಜಾತಿ ಬೀಜ ಪದಗಳನ್ನು ಇಡ್ರಿ. ನಿಮಗೆ ಬೇಡಾದ ಕಾರ್ಡನ್ನು ಇಲ್ಲಿ ಅಶ್ವಿನಿ ಕಾಯಿ ಕೊಡ್ರಿ, ಅಶ್ವಿನಿ ತೋರಿ ಕೊಡ, ಪಾಸ್ ಮಾಡಕ್ಕೆ ಕೊಡು. ನಿಮ್ಮ ಕಡೆ ಹೊಂತತೆ ನೋಡ್ರಿ, ಅದು ಹೊಂತತೆ ನೋಡ್ರಿ. ಓಕೆ, ಬೇಗ ಬೇಗ ನೋಡ್ರಿ. ನಿಮ್ಮ ಕಡೆ ಹೊಂತಿತ್ತಂದ್ರೆ ಇಡ್ರಿ. ಓಕೆ, ಹೊಂದ್ಲಿಲ್ಲ ಅಂದ್ರೆ ಪಾಸ್ ಮಾಡ್ರಿ. ಓಕೆ, ಬೇಗ ಬೇಗ ರೀ. ನಿಮ್ಮ ಕಡೆ ಇರ್ತಕ್ಕಂಥ ಮಿಂಚು ಪಟ್ಟಿ ಹೊಂತತೋ ಇಲ್ಲೋ? ಹ್ಞೂ, ಓಕೆ, ಬೇಗ ಫಾಸ್ಟ್ ನೋಡ್ತೆಗೆ. ಯಾರು ಎಷ್ಟು ಜೋಡಿ ಮಾಡಿರಿ ನೋಡೋಣ. ಹ್ಞೂ, ಇಲ್ಲ. ಓಕೆ, ಫಾಸ್ಟ್ ಫಾಸ್ಟ್ ನೋಡ್ರಿ. ಒಬ್ರ ಕಡೆ ಒಂದ ಬೇಕಾರೆ ಅವು ಕಾರ್ಡ್ ಅದ ಅದಾವ್ರಿ. ನಿನ್ನ ಲೈನವ್ರು ಯಾವ್ಯಾವ ಮಾಡಿ ಇಡ್ನಿ ಕೆಳಗೆ. ಹ್ಞೂ,
ಸರ್ ವಾಪಸ್ ಮಾಡ್ಕೊಂಡು.
ಇಲ್ಲ, ನೋ ನೋಡೋಣ. ಹ್ಞೂ, ಇಲ್ಲ. ಓಕೆ, ಯಾರ ಕಡೆ ಇದೆ ನೋಡ್ರಿ. ಹಾಂ, ಪಾಸ್ ಮಾಡಿ. ನಿನ್ನ ಕಡೆ ಎಕ್ಸ್ ಇದ್ದದ್ದು ಐತೆ ನೋಡ್ರಿ. ಇಲ್ಲ. ಹ್ಞೂ,
ಒಂದನೇ ಸಜಾತಿ ಪದ ಜೋಡಿ ಜೆಡ್ ಕ್ಯೂಬ್ ಮತ್ತು ತ್ರೀ ಜೆಡ್ ಕ್ಯೂಬ್.
ಹಾಂ.
ಎರಡನೇ ಸಜಾತಿ ಪದ ಜೋಡಿ ಏಳು ಎಕ್ಸ್ ವೈ ಜೆಡ್ ಮತ್ತು ಮೈನಸ್ ಹದಿನಾರು ಎಕ್ಸ್ ವೈ ಜೆಡ್.
ಹಾಂ.
ಮೂರನೇ ಸಜಾತಿ ಪದ ಜೋಡಿ ಮೈನಸ್ ಹದಿಮೂರು ಎಲ್ ಎಂ ಮತ್ತು ಮೈನಸ್ ಹತ್ತು ಎಲ್ ಎಂ ಎನ್.
ಹಾಂ, ನೆಕ್ಸ್ಟ್ ನಿಮ್ದು.
ಎ ಮತ್ತು ಮೈನಸ್ ಹತ್ತೊಂಬತ್ತು ಎ.
ನೆಕ್ಸ್ಟ್ ರೀ.
ಮೂರು ಜ ಮೂರು ಕ್ಯೂಬ್.
ಮೂರು.
ಮೂರು A square.
B square.
B square.
ಹ್ಞೂ.
ಇಪ್ಪತ್ತು ಎ ಸ್ಕ್ವೇರ್ ಬಿ ಸ್ಕ್ವೇರ್.
ಒಂದು ಜೋಡಿ. ನೆಕ್ಸ್ಟ್ ನಿಮ್ಮ.
ಹತ್ತು ಎಲ್ ಎನ್ ಎಂ.
ಹ್ಞೂ.
ಎಲ್ ಎನ್ ಎಂ ಇಪ್ಪತ್ತ ಇಪ್ಪತ್ತಾರು ಎಲ್ ಎನ್ ಎಂ ಹದಿನಾರು ವೈ ಎಕ್ಸ್ ಎಕ್ಸ್ ವೈ.
ಹ್ಞೂ, ಮುಂದೆ.
ಪಿ ಸ್ಕ್ವೇರ್ ಹನ್ನೆರಡು ಪಿ ಸ್ಕ್ವೇರ್.
ಹ್ಞೂ. ನೆಕ್ಸ್ಟ್ ನಿಮ್ದು ರೀ.
ಒಂದನೇ ಸಜಾತಿ ಜೋಡಿ ಆರು A square B square minus B square A square.
ಹಾಂ.
ಹದಿನೆಂಟು A square B square A square B square.
ಹಾಂ.
ನಾಲ್ಕು ಬಿ ಮೂರು ಬಿ ಮೈನಸ್ ಹನ್ನೆರಡು Z square.
Z cube.
Z cube minus ಏಳು ಜೆಡ್ ಕ್ಯೂಬ್ ನಾಲ್ಕು ಎ ಒಂದೂರ ಇಪ್ ಇಪ್ಪತ್ತೈದು ಎ.
ಗುಡ್, ಚಪ್ಪಾಳೆ ಹೊಡ್ರಿ. ಎಲ್ಲರೂ ಕರೆಕ್ಟ್ ಮಾಡಿದ್ದಾರೆ ಇವ್ರ.